ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಷ್ಟನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಜುಲೈ ತಿಂಗಳಲ್ಲಿ ಧನುಸ್ಸು ರಾಶಿಯವರಿಗೆ ಆಗುವ ಫಲಾಫಲ ವಿಚಾರವನ್ನು ಮಾಡೋಣ. ಧನುಸ್ಸು ರಾಶಿಯವರಿಗೆ ಈ ತಿಂಗಳಲ್ಲಿ ಭೂಮಿ ಮನೆ ವಿಚಾರವನ್ನು ಯಾರು ಕೊಂಡ್ಕೋಬೇಕು ಅಂತಿದ್ದೀರಿ, ಯಾರು ವ್ಯವಹಾರ ಕೈ ಹಾಕಬೇಕು ಅಂತಿದ್ದೀರಿ ಅಂಥವರು ಬಹಳ ಎಚ್ಚರವಾಗಿರಬೇಕು. ಪತ್ರಗಳಲ್ಲಿ ಮೋಸವಾಗ್ತದೆ, ಸಾಲಕ್ಕೆ ಸಿಲುಕುವಿರಿ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ ಕೈ ಇಡ್ರಿ ನೀವು ಧನುಸ್ಸು ರಾಶಿಯವರು. ಯಾಕೆಂದರೆ ಅಡ್ವಾನ್ಸ್ ಕೊಡ್ತೀರಿ, ಪೂರ್ಣ ಕೊಡೋಕ್ಕಾಗೋಲ್ಲ, ಸಾಲ ಸಿಗಾಕೊಂಬಿಡಿ, ಸಾಲ ಸರಿಯಾಗಿ ಸಿಕ್ಕೋದಿಲ್ಲ, ಸಾಲ ಕಷ್ಟ ಬೀಳ್ತೀರಿ. ಮತ್ತು ಪೇಪರ್ಸ್ ಚೆನ್ನಾಗಿರೋದಿಲ್ಲ, ಸ್ವಲ್ಪ ನಂಬಿಕೆ ದ್ರೋಹ ಆಗ್ಬಿಡ್ತದೆ ಪತ್ರ ವ್ಯವಹಾರಗಳಲ್ಲಿ. ಹಾಗಾಗಿ ಆ ವಿಚಾರ ಮಾಡಬೇಕಾದ್ರೆ ಕೂಲಂಕಷವಾಗಿ ವಿಚಾರವನ್ನು ಮಾಡಿ ಕೈ ಹಾಕಬೇಕಾದು ನಿಮ್ಮ ಧರ್ಮ. ಮತ್ತು ಆರೋಗ್ಯ ಸ್ವಲ್ಪ ಕಡಿಮೆ ಇರ್ತದೆ, ಅಷ್ಟೊಂದು ಆರೋಗ್ಯನೂ ಇಂಪ್ರೂವ್ಮೆಂಟ್ ಇರೋದಿಲ್ಲ. ವಿದ್ಯಾರ್ಥಿಗಳು ಅಂದ್ಕೊಂಡಷ್ಟು ನಂಬರ್ ಬರೋದಿಲ್ಲ. ಏನೇ ಪ್ರಯತ್ನ ಮಾಡ್ಕೊಂಡ್ರೆ ಏನೋ ಒಂದು ಅಡ್ಡಿ ಆತಂಕಗಳು ಕಾಯ್ಕೊಂಡು ಕೂತಿರ್ತದೆ ವಿದ್ಯಾರ್ಥಿಗಳಿಗೆ. ಮತ್ತು ಉದ್ಯೋಗದಲ್ಲಿ ಬೆಳವಣಿಗೆ ಸ್ವಲ್ಪ ಕಡಿಮೆ. ಉದ್ಯೋಗ ಬದಲಾವಣೆ ಮಾಡೋಕ್ಕೆ ಹೋಗಬೇಡಿ, ಇರೋ ಉದ್ಯೋಗದಲ್ಲೇ ಮುಂದುವರಿರಿ, ಅದರಲ್ಲಿ ಸಹ ನಿಧಾನವಾಗಿ ಅಭಿವೃದ್ಧಿ ಆಗ್ತದೆ. ಮತ್ತು ನಿಮ್ಮ ಕೆಲಸ ಕಾರ್ಯಗಳೆಲ್ಲ ನಿಧಾನವಾಗಿ ಜಯ ಆಗ್ತದೆ ಅಷ್ಟೆ. ನೀವು ಅಂದ್ಕೊಂಡಷ್ಟು ಫಾಸ್ಟಾಗಿ ಇಂಪ್ರೂವ್ಮೆಂಟ್ ಆಗೋದಿಲ್ಲ. ಸೊ ನಿಧಾನವಾಗಿ ಜಯವನ್ನು ನೀವು ಕಾಣಬಹುದು. ಹಾಗೂ ಧನಪ್ರಾಪ್ತಿಯಾಗುವಂಥ ಯೋಗ ಚೆನ್ನಾಗಿದೆ. ಆರೋಗ್ಯದಲ್ಲಿ ಏನಪ್ಪ ಅಂದ್ರೆ ಏನೋ ನಿತ್ರಾಣ, ಸುಸ್ತು ಜಾಸ್ತಿ, ಇದ್ದಕ್ಕಿದ್ದಂಗೆ ಏನೋ ಒಂದು ಸುಸ್ತು, ಅಶಕ್ತತೆ, ಏನೋ ಮೈಯಲ್ಲಿ ಏನೋ ಒಂದು ಆಯಾಸಗಳು ಹೆಚ್ಚಾಗಿರ್ತದೆ ಜುಲೈ ತಿಂಗಳಲ್ಲಿ. ಸ್ವಲ್ಪ ಹುಷಾರಾಗಿರಿ. ಮತ್ತು ಮೂರನೇ ವ್ಯಕ್ತಿಗಳಿಂದ ತೊಂದರೆಗಳು, ಮನೋವ್ಯಥೆ ಬಂದ್ಬಿಡ್ತದೆ ಥರ್ಡ್ ಪಾರ್ಟಿಗಳಿಂದ. ಹಾಗಾಗಿ ಆ ಥರ್ಡ್ ಪಾರ್ಟಿಗೆ ವ್ಯವಹಾರ ಮಾಡಬೇಕಾದ್ರೆ ನಿಮಗೆ ಅನುಕೂಲ ಇದ್ದರೆ ಮಾತ್ರ ಮಾಡಬೇಕು, ಅನುಕೂಲ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಸಂತಾನ ಅಪೇಕ್ಷೆಗಳಿಗೆ ಒಳ್ಳೆಯ ಯೋಗ ಚೆನ್ನಾಗಿದೆ, ಅದರ ಅನುಕೂಲ ಆಗ್ತದೆ. ಮತ್ತು ವಸ್ತ್ರ ಲಾಭ ಚೆನ್ನಾಗಿದೆ, ಒಳ್ಳೊಳ್ಳೆ ವಸ್ತ್ರ ಕೊಂಡ್ಕೊಳ್ಳುವಂಥ ಬಟ್ಟೆ ಕೊಂಡ್ಕೊತೀರಿ ಚೆನ್ನಾಗಿ ಈ ತಿಂಗಳಲ್ಲಿ. ಮತ್ತು ಧನಲಾಭ, ವ್ಯಾಪಾರಿಗಳು ಧನಲಾಭ ಆಗುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ಮಿತ್ರರಿಂದ ಸ್ವಲ್ಪ ಸಹಾಯ ಕೂಡಿ ಬರ್ತದೆ, ಸ್ನೇಹಿತರಿಂದ, ಅದನ್ನು ತೊಗೊಳ್ಳಿ, ಅನುಕೂಲ, ತೊಂದರೆ ಇಲ್ಲ. ಉದ್ಯೋಗದಲ್ಲಿ ಬರ್ತಗಳು ಸ್ವಲ್ಪ ಅಡ್ಡಿ ಅಡ್ಡಿ ಆತಂಕ ಜಾಸ್ತಿ. ನಿಮ್ಮ ಪ್ರಮೋಷನ್ಗೆ ಏನೋ ಪ್ರಯತ್ನ ಬರ್ತೀರಿ, ಯಾರೋ ಒಬ್ಬರು ಪಾಸ್ ಮಾಡಲ್ಲ, ಏನೋ ಒಂದು ಅಡ್ಡ ಆಗ್ತಾ ಇರ್ತದೆ ಉದ್ಯೋಗಗಳಿಗೆ. ಸೊ ಆದರೆ ನಿಧಾನವಾಗಿ ಅಭಿವೃದ್ಧಿ ಆಗ್ತೀರಿ. ನಿಮ್ಮ ಮಾತಿಗೆ ಹಾಗೂ ನಡವಳಿಕೆ ಎಲ್ಲರೂ ಒಳಗಾಗ್ತಾರೆ. ನಿಮ್ಮ ಮಾತುಕತೆ ಎಲ್ಲ ಚೆನ್ನಾಗಿದೆ, ಬಟ್ ಯಾರು ಸಹಾಯ ನಿಂತ್ಕೊಳ್ಳಲ್ಲ ಉದ್ಯೋಗದಲ್ಲಿ. ಮಾತುಕತೆ ಎಲ್ಲ ಚೆನ್ನಾಗಿದೆ, ವ್ಯವಹಾರ ಚೆನ್ನಾಗಿದೆ, ಬಟ್ ಸಹಾಯ ಮಾಡೋದು ಭಾಳ ಕಡಿಮೆ. ಮತ್ತು ಗೃಹ, ವಸ್ತ್ರ, ವಾಹನ ಎಲ್ಲವೂ ಯೋಗ ಅಂತ ಚೆನ್ನಾಗಿದೆ.
ಮನೆ ಪರ್ಚೇಸ್ ಮಾಡಬೇಕು, ಸ್ವಲ್ಪ ಮಾಡಬೇಕು, ನೋಡ್ಕೊಂಡು ಮಾಡಿ. ಅದೇ ಪರ್ಚೇಸ್ ಯೋಗ ಇದೆ, ಆದರೆ ಎಚ್ಚರ ವಹಿಸಿ ಮಾಡಿಕೊಳ್ಳಿ. ಪತಿ ಪತ್ನಿಯರಲ್ಲಿ ಸುಖ ಸೌಭಾಗ್ಯಗಳು ಚೆನ್ನಾಗಿ ಸಿಗ್ತದೆ. ಗಂಡ ಹೆಂಡತಿ ಜೀವನ ಭಾಳ ಸುಖವಾಗಿರ್ತದೆ. ಯಾವ ಅಡ್ಡಾತಂಕಗಳು ಬರುವಂಥ ಚಾನ್ಸಸ್ ಇರೋದಿಲ್ಲ ನಿಮಗೆ. ಮತ್ತು ವ್ಯಾಪಾರ ವ್ಯವಹಾರ ಮಾಡುವಂಥವ್ರಿಗೂ ಅನುಕೂಲ ಚೆನ್ನಾಗಿರ್ತದೆ. ಅಂದರೆ ಲಾಭ ಕಡಿಮೆ ಅಷ್ಟೆ, ಮೀಡಿಯಮ್ ಲಾಭ ಇರ್ತದೆ, ಪರವಾಗಿಲ್ಲ. ಪ್ರಾಣಿ ಪಕ್ಷಿಗಳಿಗೆ ವ್ಯಾಪಾರ ಮಾಡುವಂಥವ್ರಿಗೆ ಲಾಭ ಚೆನ್ನಾಗಿದೆ. ಯಾರ್ಯಾರು ಮಾಡ್ತೀರಿ ಅಂಥವ್ರಿಗೆ ಅನುಕೂಲ ಚೆನ್ನಾಗಿ ಸಿಗತ್ತೆ. ನಿಮಗೆ ಸ್ಟ್ರೈಟಾಗಿ ಕೂತಿ ಧೈರ್ಯ ಮಾತಾಡೋಕ್ಕಾಗಲ್ಲ, ಕೆಲವು ಸಲ ಧೈರ್ಯ ಕಡಿಮೆ, ಅರ್ಥ ಆಯ್ತಾ? ಆದರೆ ಮಖದಲ್ಲೇ ಮಾತು ಒಳ್ಳೆ ಶೂರ್ರಂತ ತೋರಿಸ್ತೀರಿ, ಓ ನಾನು ಯಾರು ಕಡಿಮೆ ಇಲ್ಲ, ನಾನು ಯಾರು ಇದಿಲ್ಲ ಅಂತ. ಹಾಗಾಗಿ ಅದರಿಂದ ಸ್ವಲ್ಪ ಅದರಿಂದ ಶತ್ರು ಭಯ ಬೀಳ್ತಾರೆ, ಶತ್ರುಗಳನ್ನ ಗೆದ್ದು ಬಿಡ್ತೀರಿ ಅದರಿಂದ, ಆ ವಿಚಾರದಿಂದ. ಮತ್ತು ದೇವರು ಧರ್ಮದಲ್ಲಿ ಸ್ವಲ್ಪ ಶ್ರದ್ಧೆ ಕಡಿಮೆ ಮಾಡ್ತೀರಿ, ಶ್ರದ್ಧಾಭಕ್ತಿ ಕಮ್ಮಿ ದೇವರಲ್ಲಿ, ಧರ್ಮದಲ್ಲಿ ಸ್ವಲ್ಪ ಯಾರು ದೇವರಲ್ಲಿ ಶ್ರದ್ಧಾಭಕ್ತಿಯನ್ನು ಮಾಡ್ತೀರಿ ಧನುಸ್ರಾಶಿಯವರು ಅಂಥವರಿಗೆ ಶುಭ ಫಲ ಪ್ರಾಪ್ತಿ ಆಗ್ತದೆ. ಸ್ವಲ್ಪ ಅದನ್ನು ಸರಿಯಾಗಿ ಶ್ರದ್ಧಾಭಕ್ತಿಯನ್ನು ಮಾಡಿ ಧರ್ಮ ಕಾರ್ಯ ಮಾಡಿ ದೇವರ ಪೂಜೆ ಮಾಡುವಂತಹದ್ದು, ದೇವರಿಗೆ ದೇವಸ್ಥಾನಕ್ಕೆ ಹೋಗಿರುವಂಥದ್ದು, ಕ್ಷೇತ್ರಕ್ಕೆ ಹೋಗಿರುವಂಥದ್ದು, ಇವೆಲ್ಲ ಮಾಡೋದ್ರಿಂದ ಧನುಸ್ಸು ರಾಶಿಯವರಿಗೆ ಬಹಳ ಚೆನ್ನಾಗಿರ್ತದೆ. ಈ ತಿಂಗಳಲ್ಲಿ ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟ ಆದ್ದರಿಂದ ಧನ್ವಂತ್ರಿ ಮಂತ್ರವನ್ನು ಜಪ ಮಾಡುವುದು, ಧಂ ಧನ್ವಂತ್ರಿಯೇ ನಮಃ ಈ ಮಂತ್ರವನ್ನು ಹೆಚ್ಚು ಜಪ ಮಾಡುವಂತಹದ್ದು, ಧನ್ವಂತ್ರಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಧನ್ವಂತರಿ ಸ್ಮರಣೆ ಮಾಡುವಂತಹದ್ದು, ಇವೆಲ್ಲ ಭಾಳ ಅನುಕೂಲ ಆಗ್ತದೆ ನೋಡಿರಿ. ಸೊ ಹಾಗಾಗಿ ಈ ತಿಂಗಳಲ್ಲಿ ಧನುಸ್ಸು ರಾಶಿಯವರು ಧನ್ವಂತ್ರಿ ಮಂತ್ರ ಜಪವನ್ನು ಮಾಡೋದ್ರಿಂದ ಭಾಳ ಅನುಕೂಲವಾಗ್ತದೆ. ಮತ್ತು ಗುರುಗಳ ಅನುಗ್ರಹ ಆಗ್ತದೆ. ಗುರುವಿನ ಗುರು ಸಂಬಂಧಪಟ್ಟದ್ದು, ಗುರುರಾಘ ಸ್ವಾಮಿಗಳ ಮಠಕ್ಕೆ ಹೋಗಿ ನಮಸ್ಕಾರ ಮಾಡುವಂತಹದ್ದು, ಗುರು ಹಿರಿಯ ನಮಸ್ಕಾರ ಮಾಡೋದು ಯಾರು ಮಾಡ್ತೀರಿ ಅವರೆಲ್ಲರಿಗೂ ಬಹಳ ಅನುಕೂಲವಾಗ್ತದೆ. ನಮಸ್ಕಾರಗಳು.